ಇವರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಖ್ಯಾತ ಮ್ಯೂಸಿಷಿಯನ್ ರಾಜೇಶ್ ಕಲ್ಲೊಟ್ಟೆ, ರಾಜ ರಾಜನಂತಹ ಒಂದು ಆರ್ಕೆಸ್ಟ್ರಾ ಟೀಮ್ ಅನ್ನು ಕಟ್ಟಿ ಆ, ಇಡೀ ಉಡುಪಿ ದಕ್ಷಿಣ ಕನ್ನಡದಲ್ಲಿ ಆ, ತನ್ನದೇ ಆದಂತಹ ಛಾಪನ್ನು ಮೂಡಿಸಿದಂತಹ ರಾಜೇಶ್ ಕಲ್ಲೊಟ್ಟೆ ಇವರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಕಿರುಚಿತ್ರದ ಕಿರುಚಿ ಕನ್ನಡಕ್ಕೆ ಒಂದು ಕಂಟೆಂಟ್ ಓರಿಯೆಂಟೆಡ್ ಚಿತ್ರವನ್ನ ಕೊಡ್ಬೇಕು ಅನ್ನೋ ಆಸೆಯಿಂದ ಒಂದಷ್ಟು ಸಿನಿಮಾದಲ್ಲಿ ದುಡ್ದು, ತುಳು ಆಗ್ಲಿ ಕನ್ನಡ ಆಗ್ಲಿ ಇಂಥ ಸಿನಿಮಾದಲ್ಲಿ ದುಡ್ದು ದಿನವನ್ನ ನಾವು ಆ, ಆಚರಿಸ್ತಾ ಇದ್ದೇವೆ. ಇದೊಂದು ನಮ್ಗೆ ನಮ್ಮ ಟೀಮ್ಗೆ ಬಹಳ ಒಂದು ಆ, ಸಂತೋಷದ ವಿಷಯ. ಯಾಕಂದ್ರೆ ಮ- ಈ ವರ್ಷ ಮಂಗಳೂರಿನಲ್ಲಿ ಥರ್ಡ್ ವೀಕ್ ದಾಟಿದಂತ ಮೊದಲನೇ ಕನ್ನಡ ಚಿತ್ರ ಎನ್ನುವ ಹೆಮ್ಮೆ ನಮಗಿದೆ. ಹಾಗೆ ನಾನು ಕೇಳ್ಕೊಳ್ತಾ ಇದ್ದೇನೆ.
ಅಂತ ಹೇಳಿದರೆ, ನಮ್ಮ ಎದುರು ಬೆಳೆದಂಥ ಮಕ್ಕಳು ಇವತ್ತು ಒಂದು ಉತ್ತಮ ಕನ್ನಡ ಚಿತ್ರವನ್ನು ಸಮಾಜಕ್ಕೆ ನೀಡಿದ್ದಾರೆ. ಅದು ಇವತ್ತು ಇಪ್ಪತ್ತೈದನೇ ದಿವಸವನ್ನು ದಾಟಿ ಮುಂದುವರೆದುಕೊಂಡು ಹೋಗ್ತಾ ಇದೆ. ಅದಕ್ಕಾಗಿ ಆ ಒಂದು ಪ್ರತ್ಯರ್ಥ ಸಿನಿಮಾದ ಏನು ತಂಡ ಇದೆ ಅವರೆಲ್ಲರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದೆ. ಅವರೆಲ್ಲರಿಂದ ಈ ಸಮಾಜಕ್ಕೆ ಪೂರಕವಾಗುವಂಥ ಇಂದಿನ ದಿನಗಳಲ್ಲಿ ತಾವೆಲ್ಲ ನೋಡಿರ್ಬೋದು ಎಷ್ಟು ಸಿನಿಮಾಗಳು ಸಮಾಜಕ್ಕೆ ಪೂರಕವಾಗಿರ್ತವೆ ಅಂತೇಳಿ ಹೇಳುವಂಥದ್ದನ್ನು ನಾವೆಲ್ಲ ಆಲೋಚನೆ ಮಾಡ್ತಾ ಇದ್ದೇವೆ. ಯಾಕಂತೇಳಿ ಹೇಳಿದ್ರೆ ನಾವೆಲ್ಲ ಇವತ್ತು ಉತ್ತಮ ಒಂದು ಸಂದೇಶವನ್ನ ಸಮಾಜಕ್ಕೆ ನೀಡಿದೆ. ಇಂಥ ಸಿನಿಮಾಗಳು ಇನ್ನಷ್ಟು ಬರಲಿ, ಈ ತಂಡ ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ಪೂರಕವಾಗಿ ಸಂದೇಶವನ್ನ ನೀಡುವಂಥ ಸಿನಿಮಾಗಳನ್ನ ನೀಡುವಂತಾಗಲಿ. ಯಾರು ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ, ನಟಿಸಿದ್ದಾರೆ, ಅವರೆಲ್ಲರಿಗೆ ಶುಭವನ್ನ ಹಾರೈಸ್ತಾ ಇದ್ದೇನೆ. ತುಂಬ ಖುಷಿ ಆಯ್ತು ಏನಂತ ಹೇಳಿದ್ರೆ, ಎಲ್ಲ ನಮ್ಮ ಕಾರ್ಕಳದವರೇ ಇಲ್ಲಿ ಬರುವಾಗ ಕೂಡ ಆ, ಸಿನಿಮಾದ ನಿರ್ದೇಶಕರ ತಾಯಿ ನಾವೆಲ್ಲ ಸಣ್ಣದಿನಿಂದ ಒಟ್ಟಿಗೆ ಓಡಾಡ್ಕೊಂಡಿದ್ದೆವು. ನಮ್ಗೆ ಖುಷಿ ಆಯ್ತು ನೋಡುವಾಗ ಏನಂದ್ರೆ ಎಲ್ಲ ನಮ್ಮವರೇ ಇದ್ದಾರೆ ಅಂತೇಳಿ. ಅವರೆಲ್ಲರಿಗೆ ಮತ್ತೊಮ್ಮೆ ಶುಭವನ್ನ ಹಾರೈಸಿ ನಿಮ್ಮೊಡನೆ ನಿಮ್ಮ ಈ ಸಂತೋಷದ ಸಂದರ್ಭದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕೆ ತಮ್ಮೆಲ್ಲರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ.
ಸರ್ ಅಂತ ಕರೀತಾ ಮೂರ್ತಿ ಅಂಕಲ್ ಅಂತ ಯಾವತ್ತೂ ಕರೀತಾರೆ. ಯಾಕಂದ್ರೆ ನನ್ನ ಬಾಲ್ಯದ ದಿನಗಳು ಇವತ್ತುವರೆಗೂ ಯಾವುದೇ ಒಂದು ವಿಷಯ ಆಗ್ಲಿ ಅವ್ರು ನಮ್ಗೆ ಸಪೋರ್ಟ್ ಆಗಿ ನಿಂತವರು. Thank you, thank you very much sir. ಹಾಗೆ ಮಂಜು ಇರುವಂತಹ ಇನ್ನೊಬ್ಬ.
ಕಳೆದು ಇಪ್ಪತ್ತಾರನೇ ದಿವಸಕ್ಕೆ ಕಾಲಿಡ್ತಾ ಇದೆ ಅಂತ ಹೇಳೋದನ್ನು ಬಹಳ ಸಂತೋಷದ ವಿಷಯ. ಯಾಕಂತ ಹೇಳಿದ್ರೆ ಈ ಮಂಗಳೂರಲ್ಲಿ ಈಗ ತುಳು ಸಿನಿಮಾದ ಭರ್ಜರಿಯಾದಂತ ಈ ಒಂದು ಸಂದರ್ಭದಲ್ಲಿ ಎಲ್ಲಿ ನೋಡಿದ್ರು ತುಳು ಸಿನಿಮಾಗಳನ್ನು ಕಾಣ್ತಾ ಇರುವಾಗ ಇದೊಂದು ಇಪ್ಪತ್ತು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ನಮ್ಮ ಈ ಒಂದು ಪ್ರತ್ಯರ್ಥ ಸಿನಿಮಾ ಒಂದು ಕನ್ನಡದಲ್ಲಿ ಮೂಡಿ ಬಂದಿದೆ. ಅದು ನಮ್ಮ ಪರಿಸರದ ಯುವಕರಿಂದ, ಪರಿಸರದ ಡೈರೆಕ್ಟರ್ಗಳು, ಪರಿಸರದವರೇ ಆದ ಆದಂತಹ ನಿರ್ಮಾಪಕರು, ಇವರನ್ನೆಲ್ಲ ಕೂಡಿಕೊಂಡು ಮಾಡ್ತಾ ಇರುವಂತಹ ಈ ಒಂದು ಸಿನಿಮಾ ಖಂಡಿತವಾಗಿ ಇದು ಮುಂದಿನ ದಿನದಲ್ಲಿ ಉತ್ತಮ ರೀತಿಯಲ್ಲಿ ಬೆಳೆದು ನೂರು ದಿನಗಳನ್ನು ಆಚರಣೆ ಮಾಡುವಂತ ಕೆಲಸ ನಿಮ್ಮಿಂದ ಆಗ್ಲಿ ಅನ್ನುವಂತ ಒಂದು ಆ, ಪ್ರಾರ್ಥನೆಯನ್ನು ನಮ್ಮ ಶಕ್ತಿಗಳ ಹತ್ರ ಮಾಡ್ತಾ ಇದ್ದೇನೆ. ಹಾಗೆಯೇ ಈ ಸಂದರ್ಭದಲ್ಲಿ ಇದು ಒಂದು ಸಿನಿಮಾ ಅಂದ್ರೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂತಹ ಒಂದು ಆ, ಸಮಾಜಕ್ಕೆ ನೀಡುವಂತ ಒಂದು ಆ, ಒಂದು ಸ ಒಂದು ಸಾಧನ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇದರಲ್ಲಿ ಒಳ್ಳೆಯ ಸಂದೇಶವೂ ಇರ್ತದೆ, ಕೆಟ್ಟ ಸಂದೇಶವೂ ಇರ್ತದೆ. ಆದ್ರೆ ಇದರಲ್ಲಿ ನಾನು ಹೊರಗಡೆ ನೋದಾಗ ನೋಡಿದಾಗ ಒಂದು ಎರಡು ಜನ ಮಾತಾಡಿದ್ರೆ ಒಳ್ಳೆಯ ರೀತಿಯಲ್ಲಿ ಮೂಡಿ ಬಂದಿದೆ, ಯಾವುದೇ ತಪ್ಪು ಸಂದೇಶಗಳಿಲ್ಲ, ಹಾಗೆ ಒಳ್ಳೆಯ ಇದನ್ನು ಬೆಳೆಯೋಕೆ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನು ಪ್ರೇಕ್ಷಕರು ಹೇಳುವುದನ್ನು ನಾನು ಕೇಳಿದೆ. ಬಹಳ ಸಂತೋಷ ಆಯ್ತು. ಆಗಲಿ ನಮ್ಮ ಯುವಕ ಯುವತಿಯರು ಇಂಥ ಚಿತ್ರಗಳಲ್ಲೆಲ್ಲ ನಟಿಸಿದಾಗ ಅವರ ಪ್ರತಿಭೆಗಳು ಅನಾವರಣ ಆಗುತ್ತದೆ. ಆ ಒಂದು ಆ ಯುವ ಪ್ರತಿಭೆಗಳಿಗೆ ಇದೊಂದು ವೇದಿಕೆಯಾಗುವಂತ ಈ ಪ್ರತ್ಯರ್ಥ ಸಿನಿಮಾ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಬೆಳೆದು ಬರಲಿ ಅಂತ ನಾನು ಆಶಿಸ್ತಾ, ಈ ಒಂದು ಸಿನಿಮಾ ಇನ್ನೂ ನೂರಲ್ಲ ಇನ್ನೂರು ದಿನಗಳನ್ನು ಕಾಣುವಂತ ಕೆಲಸ ನಮ್ಮಿಂದೆಲ್ಲರಿಗಾಗ್ಲಿ. ಇದಕ್ಕೆ ಮುಖ್ಯವಾಗಿ ಪ್ರೇಕ್ಷಕರ ಅವಶ್ಯಕತೆ ಖಂಡಿತವಾಗಿ ಇದೆ. ಪ್ರೇಕ್ಷಕರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೋಡುವಂತಾಗ್ಲಿ ಅಂತ ಹೇಳ್ತಾ ನನ್ನ ಎರಡು ಮುಗಿಸ್ತಾ ಇದ್ದೇನೆ.
ಕಲಾಭಿಮಾನಿಗಳ ಪಡು ತಿರುಪತಿ ಎಂದು ಹೆಸರು ಪಡೆದ ಶ್ರೀನಿವಾಸ ತಿಮ್ಮಪ್ಪ ದೇವರ ಸಾನ್ನಿಧ್ಯದಲ್ಲಿ ಅವರ ಪ್ರಾರಂಭಗೊಂಡಂಥ ಈ ಸಿನಿಮಾ ಒಳ್ಳೆ ಚಿತ್ರೀಕರಣ ನಡೆದು ಒಳ್ಳೆಯದಾಗಿ ಮೂಡಿ ಬಂದಿದೆ. ಪ್ರತ್ಯರ್ಥ ಅಂತ ಹೇಳಿದ್ರೆ ಪ್ರತಿಯೊಂದು ಶಬ್ದಕ್ಕೂ ಅರ್ಥವನ್ನು ನೀಡುವಂಥ ಸಿನಿಮಾ ಇದಾಗಿದೆ. ಯಾಕಂತ ಹೇಳಿದ್ರೆ ಎಲ್ಲ ಹೆಚ್ಚಿನವರು ಕಾರ್ಕಳ ಪರಿಸರದವರಿದ್ದಾರೆ. ಮುಖ್ಯವಾಗಿ ನಮ್ಮ ನವೀನ್ ಪಡೀಲ್ನವರು ಮಂಗಳೂರಿನವರು ಒಳ್ಳೆಯ ಅಭಿನಯವನ್ನ ಪರ ಅವರ ನಾನು ಅವರ ಪಿಕ್ಚರ್ ನೋಡಿದ್ರಲ್ಲಿ ಇದ್ರು ವಿಶೇಷ ಅಭಿನಯವನ್ನ ನೀಡಿದ್ದಾರೆ. ಬೇರೆ ಸಹ ಚಿತ್ರ ಕಲಾವಿದರು ಇದರಲ್ಲಿ ಇದ್ದಾರೆ. ಆದ್ರೆ ಈ ಪಿಕ್ಚರ್ ಭಾರಿ ಒಳ್ಳೆ, ಯಾಕಂತ ಹೇಳಿದ್ರೆ ಅರ್ಜುನ್ ಕಾಮತ್ರ ಇದಕ್ಕೆ ನೈಪುಣ್ಯತೆಗೆ ನಾವು ಮೆಚ್ಚಲೇಬೇಕಾಗಿದೆ. ಭಾರಿ ಒಳ್ಳೆ ನಿರ್ದೇಶನವನ್ನ ನೀಡಿದ್ದಾರೆ, ಒಳ್ಳೆ ತಂಡವನ್ನು ರಚಿಸಿದ್ದಾರೆ. ಇದರಲ್ಲಿ ಪಾತ್ರವನ್ನು ಮಾಡಿದ ಹೀರೋಯಿನ್ ಆಗಿರ್ಬೋದು, ಅಕ್ಷಯ್ ಆಗಿರ್ಬೋದು, ರಾಮನಾಥರಾಗಿರ್ಬೋದು, ಅದಲ್ಲದೆ ಪ್ರತಿಯೊಬ್ಬ ತಂಡದ ಒಂದು ಸೀನ್ ಮಾಡಿದ ಕಲಾವಿದರು ಒಳ್ಳೆ ಒಳ್ಳೆಯ ಅಭಿನಯವನ್ನು ನೀಡಿದ್ದಾರೆ. ಅವರು ನಾವು ನಂಬಿದಂತ ಎಲ್ಲ ದೈವ ದೇವರುಗಳು ಅನುಗ್ರಹಿಸಲಿ. ಈ ಚಿತ್ರ ತಂಡ ಇನ್ನು ಮುಂದೆ ಇದರಲ್ಲಿ ಸಕ್ಸಸ್ ಅನ್ನು ಕಂಡು ಒಳ್ಳೆ ರೀತಿಯಲ್ಲಿ ಮುಂದಿನ ಪಿಕ್ಚರ್ ಅನ್ನು ಮಾಡುವಂತಾಗಲಿ. ಅವರಿಗೆ ಎಲ್ಲರ ಸಹಕಾರ. ಬಹುಶಃ ನಾವು ಇದರಲ್ಲಿ ನಾವು ಮೆಚ್ಚಲೇಬೇಕಾದದ್ದು ಬಹುಶಃ ನಿರ್ಮಾಪಕರಿಗೆ. ಇಂದಿನ ಕಾಲದಲ್ಲಿ ನಿರ್ಮಾಪಕ ಇದಕ್ಕೆ ಬರ್ಲಿಕ್ಕೆ ಎಲ್ಲರೂ ಒಪ್ಪುದಿಲ್ಲ, ಭಾರಿ ಹಿಂದೆ ಮುಂದೆ ನೋಡ್ತಾರೆ. ಆದ್ರೆ ಯುವ ಕಲಾವಿದರಿಗೆ ಪ್ರೋತ್ಸಾಹ ಕೊಡುವ ದೃಷ್ಟಿಯಲ್ಲಿ ಅವರು ಮೆಚ್ಚಿ ಇದಕ್ಕೆ ಮುಂದೆ ಬಂದಿದ್ದಾರೆ. ಅವರಿಗೂ ನಾನು ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸಿ ಎಲ್ಲ ಪ್ರೇಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ದಿನ ಪೂರೈಸಿದ್ದಕ್ಕೆ ಅದು ಸಾಂಕೇತಿಕವಾಗಿ ಕೇಕ್ ಕಟಿಂಗ್ ನ ಮೂಲಕ ಅದನ್ನು ವಿನೋದ್ ಅವರು ಛಾಯಾಗ್ರಾಹಕರು, ಹಾಗೆ ರಮಣ್ಣ ನನ್ನ ಜೊತೆ,
ಅಲ್ಲಿ ಇಲ್ವಲ್ಲ, ಕೇಕ್ ಕೇಕ್ ನಿಗ್ಲೇ ಕಟ್ ಮಾಡ್ಬೋಣ.
ಹಾಗೆ ಆ, ತುಂಬಾ ಆ, ಅದ್ಭುತವಾಗಿ ಅದನ್ನ ಎಲ್ಲ ಚಿತ್ರೀಕರಣವನ್ನು ಸೆರೆ ಹಿಡಿದಂತ ವಿನೋದ್ ಅವರ ಜೊತೆ ಇದ್ದಾರೆ. ಅವರು ಒಂದು ಆ, ತಮ್ಮ ಪುಣ್ಯದ ಶೀಲ್ಡ್ ಅನ್ನು ಕೊಟ್ಟು ಆ, ನಿರ್ದೇಶನದ ಟೀಮ್ ನಲ್ಲಿ ಬರುವಂತ ರಾಮಣ್ಣ ರಾಮಣ್ಣ ಸಚಿನ್ ಇದ್ದಾರೆ, ಹಿರಿಯರು ನಮ್ಮ ಟೀಮ್ ಅಲ್ಲಿ. ಅವರಿಗೂ ಕೂಡ ಆ, ಒಂದು ನೆನಪಿನ ಕಾಣಿಕೆಯನ್ನು ನೀಡಬೇಕಾಗಿ ಹೇಳ್ಕೊಳ್ತಾ ಇದ್ದೇನೆ. ಮುಂದಿನ ಭಾಗ ಆ, ಧನ್ಯವಾದ ಸಮರ್ಪಣೆ. ಆ, ಅರ್ಥ ಆ, ಇದರ ತಂಡದ ಬೆಟ್ಟದವರ ಜೊತೆ ಇದ್ದಾರೆ. ಇವರಿಗೂ ಕೂಡ ಒಂದು ನೆನಪಿನ ಕಾ- ಕಾಣಿಕೆಯನ್ನು ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಪರಿಷತ್ ಸದಸ್ಯರು ಇವರು ಕೂಡ ಧನ್ಯವಾದಗಳು. ಹಾಗೆ ರವಿ ಚೌಧರಿ ಸರ್, ಆ, ಶ್ರೀ ಕ್ಷೇತ್ರ ಗೆಜ್ಜೆಗಿರಿ ಇದರ ಅಧ್ಯಕ್ಷರು ರವಿ ಚಿಲುಮೆ ಸರ್, ಅವರು ಕೂಡ ಧನ್ಯವಾದಗಳು. ಹಾಗೆ ಶ್ರೀ ಕೆ ಪ್ರಭಾಕರ್ ಬಂಗೇರ ಅಧ್ಯಕ್ಷರು, ಆಯುಕ್ತ ಮುಖ್ಯಸ್ಥರು, ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಕಾರ್ಕಳ. ಹಾಗೆ ಆ, ಹಾಗೆ ಆ, ಆ, ಇವರು ಕೂಡ ಸಿನಿಮಾ ಈಗಾಗಲೇ ಸ್ಟಾರ್ಟ್ ಆಗ್ತದೆ. ಸೊ ಎಲ್ಲ ಸದಸ್ಯರು ದಯವಿಟ್ಟು ಹೋಗಿ ಥಿಯೇಟರ್ ಒಳಗೆ ಆಸೀನರಾಗಬೇಕಾಗಿ.
ಅಂದರೆ ಬೇಸಿಕ್ಲಿ ಮೊದಲನೇದಾಗಿ ನಾನು ಈ ಇಪ್ಪತ್ತೈದು ದಿನ ಪ್ರತ್ಯರ್ಥ ಇಪ್ಪತ್ತೈದು ದಿನ ಏನು ಓಡಿದೆಯೋ ಇದಕ್ಕೆ ಮುಖ್ಯವಾದ ಕಾರಣ ನಮ್ಮ ಆಡಿಯನ್ಸ್. ನಮ್ಮ ಆಡಿಯನ್ಸ್, ಮಂಗಳೂರಿನ ಆಡಿಯನ್ಸ್ ಇರ್ಬೋದು ಹಾಗೂ ಸುತ್ತಮುತ್ತಲಿನ ಎಲ್ಲ ನಮ್ಮ ಆ, ಕರಾವಳಿಯ ಆಡಿಯನ್ಸ್ ಬಂದು ನಮ್ಮ ಚಿತ್ರಕ್ಕೆ ಸಪೋರ್ಟ್ ಮಾಡಿದ್ದೀರಿ. ಆ್ಯಂಡ್ ಹೊಸ ಮುಖ ಸಿನಿಮಾ ಅಥವಾ ಹೊಸೊಬ್ರು ತಂಡ ಅಂತ ಇಗ್ನೋರೆನ್ಸ್ ಮಾಡದೆ ಇಲ್ಲಿ ತನಕ ನಮ್ಮ ಜೊತೆ ನಿಂತು ಆ, ಉತ್ತಮವಾದಂಥ, ಅಂದರೆ ಜೆನ್ಯೂನ್ ಆಗಿ ನಿಮ್ಗೆ ಏನು ಅನ್ಸಿದೆಯೋ ಅದನ್ನೇ ಬೇರೆಯವರಿಗೆ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಮಾಡಿ ಅದರಿಂದಾಗೆ ನಾವು ಇಪ್ಪತ್ತೈದು ದಿವಸ ತಳ್ಕೊಂಡು ಬರಲಿಕ್ಕೆ ಸಾಧ್ಯವಾಯಿತು. ಆ್ಯಂಡ್ ಇನ್ನೂ ಕೂಡ ಆ, ನ- ಯಾರು ಚಿತ್ರ ನೋಡಿಲ್ವೋ ಆ, ದಯವಿಟ್ಟು ಬಂದು ಸಿನಿಮಾ ನೋಡಿ, ಆ, ಇತರರಿಗೂ ಹೇಳಿ. ಆ್ಯಂಡ್ ಈ ಸಂದರ್ಭದಲ್ಲಿ ನಾನು ಮುಖ್ಯವಾಗಿ ನಮ್ಮ ನಿರ್ಮಾಪಕರು, ನಮ್ಮ ಜೊತೆ ನಿಂತಹ ನಿರ್ಮಾಪಕರು ಸ್ಯಾಂಡಲ್ವುಡ್ ಫಿಲ್ಮ್ಸ್ನ ನಾಗೇಶ್ ಎಂ ಸರ್ ಹಾಗೂ ವಿಶಿಷ್ಟ ಫಿಲ್ಮ್ಸ್ನ ಜಯರಾಮ್ ಪ್ರಭು ಸರ್ ಹಾಗೂ ನಮ್ಮ ಕೋ ಪ್ರೊಡ್ಯೂಸರ್ಸ್ ಆದಂಥ ನಿತ್ಯಾನಂದ್ pi sir, Prem Kumar V sir ಹಾಗೂ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸ್ ಭರತ್ ಕೆ ಶೆಟ್ಟಿ ಹಾಗೂ ನಮ್ಮ Umesh N P palace Guttahalli sir. So ಇವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತೇನೆ. ಏನಕ್ಕಂದ್ರೆ ನಮ್ಮ ಇಡೀ ಪ್ರತ್ಯರ್ಥ ಚಿತ್ರತಂಡ ಇವರು ಏನು ಪ್ರೊಡಕ್ಷನ್ಗೆ ಹೊಸ ಟೀಮ್ನ ಒಂದು ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಅನ್ನೋ ಇಂಟೆನ್ಷನ್ಗೆ ನಮ್ಮ ಜೊತೆ ಸಾಥ್ ಕೊಟ್ಟು ನಮಗೆ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ಇಡೀ ಚಿತ್ರತಂಡ, ನಮ್ಮ ಕ್ಯಾಮ್ರಾಮ್ಯಾನ್ ವಿನೂತ್ ಇರ್ಬೋದು, ಹಾಗೂ ಸಂಗೀತ ನಿರ್ದೇಶಕ ಸುನಾದ್ ಗೌತಮ್ ಸರ್ ಇರ್ಬೋದು, ಹಾಗೂ ನಟರಾದಂಥ ಅಕ್ಷಯ್, ರಾಮ್, ಶ್ರುತಿ ಚಂದ್ರಶೇಖರ್. ಸೊ ಇದ್ರ ಇದ್ರ ಜೊತೆ ವಿಶೇಷ ಪಾತ್ರದಲ್ಲಿ ಅಂದರೆ ನಟಿಸಿದಂಥ ನವೀನ್ ಡಿ ಪಡೀಲ್ ಸರ್, ಸುಮಂತ್ ತಲ್ವಾರ್ ಸರ್, ರಮೇಶ್ ಭಟ್ ಸರ್ ಹಾಗೂ ದೀಪಕ್ ರೈ ಪಣಜೆ ಸರ್. ಸೊ ಎಲ್ರಿಗೂ ಇಡೀ ಇದೊಂದು ಇಡೀ ತಂಡದ ಒಂದು ಟೀಮ್ ಎಫರ್ಟ್. ಸೊ ಈ ಟೀಮ್ ಎಫರ್ಟ್ನ ಎಲ್ಲರೂ ಮೆಚ್ಚಿ ಇವತ್ತು ನಮಗೆ ಇಲ್ಲಿ ತನಕ ಕರ್ಕೊಂಡು ಬಂದಿದ್ದೀರಿ. ಸೊ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದು ಬಿಟ್ಟರೆ ಬೇರೆ ಪದಗಳು ನಮ್ಮ ಹತ್ರ ಇಲ್ಲ ಸರ್.
ಎಷ್ಟು ಥಿಯೇಟ್ರ್ಗಳಲ್ಲಿ ಪ್ರದರ್ಶನ ಕಾಣ್ತಾ ಇದೆ?
ಒಟ್ಟು ಮೂರು ಪ್ರ ಥಿಯೇಟರ್ಗಳಲ್ಲಿದೆ. ಒಂದು ಭಾರತ್ ಸಿನಿಮಾಸಲ್ಲಿ ಆಗ್ತಾ ಇದೆ, ಅಂದರೆ ಮಂಗಳೂರಲ್ಲಿ ಆಗ್ತಾ ಇದೆ, ಪಡುಬಿದ್ರಲ್ಲಿ ನಡೀತಾ ಇದೆ, ಕಾರ್ಕಳದಲ್ಲಿ ನಡೀತಾ ಇದೆ, ಹಾಗೂ ಬೆಂಗಳೂರಿನಲ್ಲಿ ಎರಡು ಮೂರು ಸೆಂಟರ್ಸಲ್ಲಿ ಆಗ್ತಾ ಇದೆ ಸರ್.
ಎಲ್ಲ ಕಡೆ ಇಪ್ಪತ್ತೈದು ದಿನಗಳ ಪ್ರದರ್ಶನ.
ಕರಾವಳಿ ಭಾಗದಲ್ಲಿ ಮೊದಲನೇದಾಗಿ ನಾವು ರಿಲೀಸ್ ಮಾಡಿದ್ವಿ. ಸೊ ಕರಾವಳಿ ಭಾಗದಲ್ಲಿ ಇಪ್ಪತ್ತೈದು ದಿನ ಪೂರ್ಣಗೊಂಡಿದೆ. ಬೆಂಗಳೂರಲ್ಲಿ ಇವಾಗ ಹೋಗ್ತಾ ಇದೆ, ಇನ್ನೂ ಹೋಗ್ತಾ ಇದೆ. ಸೊ ಅರ್ಜುನ್ ಕಾಮತ್ ಅಂತ ನಿರ್ದೇಶಕ ನಿರ್ದೇಶನ ಮಾಡಿದ್ದಾರೆ ಸರ್.
Yes, thank you.
ತುಂಬ thank you ಎಲ್ಲರಿಗೂ ಬಂದಿದ್ದಕ್ಕೆ.
ಎಲ್ರಿಗೂ ನಮಸ್ಕಾರ. ನಾನು ಅಕ್ಷಯ್ ಕಾರ್ಲ. ನನ್ನ ಜೊತೆ ಇದ್ದಾರೆ ಸಹ ಕಲಾವಿದರಾದಂತಹ ರಾಮನಾಥ್ ಶಾನ್ಭೋಗ್ ಆಗಲಿ, ಶ್ರುತಿ ಶ್ರುತಿಯವರು. ಸೊ ಪ್ರತ್ಯರ್ಥ ಪ್ರತ್ಯರ್ಥ ಅನ್ನೋ ಒಂದು ಕನಸನ್ನು ಹೊತ್ತುಕೊಂಡು ನಾವು ನಾಲ್ಕೈದು ವರ್ಷದಿಂದ ಓಡಾಡ್ತಿದ್ವಿ. ಸಿನಿಮಾದಲ್ಲಿ ಬೇರೆ ಬೇರೆ ಟೆಕ್ನಿಕಲ್ ಟೀಮಲ್ಲಿ ದುಡಿದು ಒಂದಷ್ಟು ಅನುಭವಗಳನ್ನು ಸಂಪಾದಿಸಿ ಅದಾದ ನಂತರ ನಾವು ಇಳಿದಂಥ ಪ್ರಾಜೆಕ್ಟೇ ಪ್ರತ್ಯರ್ಥ. ಪ್ರತ್ಯರ್ಥ ಒಂದು ಎರಡು ಶೇಡ್ ಇರುವ ಇರ್ತಕ್ಕಂತಹ ಒಂದು ಸಿನಿಮಾ. ಒಂದು ಕಡೆ ಲವ್ ಟ್ರ್ಯಾಕ್ ಆಗಲಿ, ಕಾಲೇಜ್ ಕಾಮಿಡಿ ಹೋದರೆ, ಇನ್ನೊಂದು ಕಡೆ ಒಂದು ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಮೂಲಕ ಜನಗಳನ್ನ ಗ್ರಿಪ್ಪಿಂಗ್ ಆಗಿ ಸೀಟ್ ಮೇಲೆ ಕೂರಿಸ್ತಕ್ಕಂಥ ಸಿನಿಮಾ. ಯಾಕಂದ್ರೆ ಇದು ನಾನು ಹೇಳ್ತಿಲ್ಲ, ಇದು ಹೇಳ್ತಿರೋದು ಇದುವರೆಗೂ ನೋಡಿದಂತಹ ಏನು ಆಡಿಯನ್ಸ್ ಇದ್ದಾರೆ ಅವರಿಂದ ಬಂದಂತಹ ಅಭಿಪ್ರಾಯ. ಸೊ ಸಕ್ಸಸ್ಫುಲಿ ಈ ವರ್ಷ ಮೂರನೇ ವಾರಕ್ಕೆ ಕಾಲಿಟ್ಟ, ಮಂಗಳೂರಲ್ಲಿ ಮೂರನೇ ವಾರಕ್ಕೆ ಕಾಲಿಟ್ಟಂತ ಮೊದಲ ಸಿನ್ ಸಿನಿಮಾ ಎಂಬ ಹೆಮ್ಮೆ ಇದೆ. ಮೂರನೇ ವಾರ ದಾಟಿ ಇವಾಗ ನಾಲ್ಕನೇ ವಾರನ ದಾಟಿ ಐದನೇ ವಾರಕ್ಕೆ ನಾವು ಸಾಕ್ತಾ ಇದ್ದೇವೆ. ಇದೊಂದು ಭಾರಿ ಸಂತೋಷವಾದಂಥ ವಿಷಯ. ಯಾಕಂದ್ರೆ ಹೊಸ ಟೀಮ್ ಒಂದು ಸಿನಿಮಾ ಮಾಡಿ ಆ ಸಿನಿಮಾವನ್ನ ತೆರೆ ಮೇಲೆ ತಂದು ಪ್ರೇಕ್ಷಕರನ್ನು ಮೆಚ್ಚಿಸಿ ಇಪ್ಪತ್ತೈದನೇ ದಿನಕ್ಕೆ ಹೋಗೋದಂದ್ರೆ it's like ತುಂಬಾ ಕಷ್ಟದ ಕೆಲಸ ಈಗಿನ ಒಂದು ಜನರೇಷನ್ ಅಲ್ಲಿ, ಈಗಿನ ಕಾಲಘಟ್ಟದಲ್ಲಿ. And and very thankful for ಎಲ್ಲ ಉಡುಪಿ ಹಾಗೂ ಮಂಗಳೂರಿನ ಎಲ್ಲ ಆಡಿಯನ್ಸಿಗೂ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಈ ಒಂದು ಸಿನಿಮಾವನ್ನ ಇಪ್ಪತ್ತೈದು ದಿನ ಪೂರೈಸಿ ಪೂರೈಸುವಲ್ಲಿ ತಾವು ಸಹಕರಿಸಿದ್ದೀರಿ. ಆ್ಯಂಡ್ ಅಗೈನ್ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲಾದರೂ ನೀವು ರಿವ್ಯೂ ನೋಡಿದ್ರಿ, ಚೆನ್ನಾಗಿದೆ ರಿವ್ಯೂ ಅಂತ ನಿಮಗೆ ಸಿಕ್ಕಿದ್ರೆ, ಅಥವಾ ಈ ವಿಡಿಯೋದ ಮುಖಾಂತರ ನಾನು ನಿಮಗೆ ಈ ವಿಡಿಯೋ ನಿಮಗೆ ರೀಚ್ ಆದ್ರೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಸಿನಿಮಾ ಅಪ್ಪಟವಾದ ಕನ್ನಡ ಸಿನಿಮಾ, ತುಂಬ ಒಂದು ಆ ಚೌಕಟ್ಟಿನಲ್ಲಿ ತುಂಬ ನೀಟಾಗಿ ನಾವು ಏನು ಸಂದೇಶವನ್ನು ಡೆಲಿವರಿ ಮಾಡಬೇಕು ಅದನ್ನು ನಾವು ಡೆಲಿವರ್ ಮಾಡಿದ್ದೇವೆ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಒಂದು ಸಣ್ಣ ಹುಡುಗನಿಂದ ಹಿಡಿದು ಹಿರಿಯರಿಗೂ ಇಷ್ಟ ಆಗುವಂಥ ಸಿನಿಮಾ. ಅಗೈನ್ ನಾವು ಹೊಸ ಟೀಮ್ ಅನ್ನೋ ಸಿಂಪತಿಯಲ್ಲಿ ನಿಮ್ಮನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಲ್ಲ, ಕಂಟೆಂಟ್ ಚೆನ್ನಾಗಿದೆ ಅಂತ ಹೇಳ್ತಾ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ರಾಮನಾಥ್ ಶಾನ್ಬಾಗ್, ಈ ಚಿತ್ರದ ಒಂದು ಪಾತ್ರದಲ್ಲಿ ನಟಿಸಿದ್ದೇನೆ, ಆಯುಷ್ ಅಂತ. ಸೊ ನಮ್ಮ ಸಿನಿಮಾದ ಬಗ್ಗೆ ಹೇಳಬೇಕಂದ್ರೆ ಅಕ್ಷಯ್ ಅವರು ಆಲ್ರೆಡಿ ಹೇಳಿದ್ರು, ಟ್ವೆಂಟಿ ಫೈವ್ ಡೇಸ್ ಕಂಪ್ಲೀಟ್ ಮಾಡಿರೋದು, ಅದು ಒಬ್ಬ ಹೊಸ ನಿರ್ದೇಶಕ, ಹೊಸ ನಟರು ಇರುವಂಥ ಸಿನಿಮಾ ಇಪ್ಪತ್ತೈದು ದಿನ ಥಿಯೇಟ್ರಲ್ಲಿ ಉಳಿಬೇಕಂದ್ರೆ ಅದೊಂದು ಸಾಧನೆನೇ ಹೌದು. ನಮಗೆ ಈಗ ಹೊರಗಡೆಯಿಂದ ತುಂಬ ಪ್ರಶಂಸೆಗಳು ಬರ್ತಾ ಇದೆ, ಸಿನಿಮಾ ಚೆನ್ನಾಗಿದೆ. ನಮಗೆ ಕೇಳಿ ಬರೋ ಬರ್ತಿರುವಂಥ ಟಾಕ್ಸ್ ಏನಂದ್ರೆ ಸಿನಿಮಾ ಚೆನ್ನಾಗಿದೆ, ಬಟ್ ಪ್ರಮೋಷನ್ ಸಾಕಾಗ್ಲಿಲ್ವಾ, ಯಾಕೆ ಇನ್ನೂ ಜಾಸ್ತಿ ಶೋಸ್ಗಳಾಗ್ತಾ ಇಲ್ಲ, ರಿವ್ಯೂಸ್ ಇಷ್ಟು ಚೆನ್ನಾಗಿದೆ, ಜನ ಯಾಕೆ ಬರ್ತಾ ಇಲ್ಲ? ಸೊ ನನ್ನ ಪ್ರಕಾರ ಇದು ಕೋಳಿ ಮೊದಲ ಮೊಟ್ಟೆ ಮೊದಲ ಅನ್ನೋ ಥರ ಕತೆ. ಅಂದ್ರೆ ಚೆನ್ನಾಗಿರೋ ಸಿನಿಮಾಗಳು ಥಿಯೇಟ್ರಿಗೆ, ಚಿಕ್ಕ ಸಿನಿಮಾಗಳು ಬರ್ತಾ ಇಲ್ಲ ಅನ್ನೋ ಅನ್ನೋದಕ್ಕೆ ಮೇ ಬಿ ಆಡಿಯನ್ಸ್ ಬರ್ತಾ ಇಲ್ಲ, ಅಥವಾ ಆಡಿಯನ್ಸ್ಗಳು ಚಿಕ್ಕ ಸಿನಿಮಾನ ಅಂದ್ರೆ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾನ ಕನ್ನಡದಲ್ಲಿ ಇವಾಗ ನೋಡ್ತಾ ಇಲ್ಲ ಅಂತ ಕ್ರಿಯೇಟರ್ಸ್ ಮಾಡ್ತಾ ಇಲ್ವೋ. ಸೊ ನಾವೀ ಪ್ರಯತ್ನಕ್ಕೆ ಕೈ ಹಾಕಿದ್ದೀವಿ. ಆ್ಯಂಡ್ ಇನ್ನೂ ಈ ಸಿನಿಮಾ ಈ ಥರ ಇನ್ನೂ ಪ್ರಯತ್ನಗಳಾಗಬೇಕು ಅಂದ್ರೆ ನೀವೆಲ್ಲರೂ ಬಂದು ಥಿಯೇಟ್ರಲ್ಲಿ ಈ ಸಿನಿಮಾನ ಗೆಲ್ಲಿಸ್ಬೇಕು. ಬರೀ ನಮ್ಮೊಬ್ಬರ ಗೆಲುವು ಅಂತಲ್ಲ, ನಮ್ಮ ಥರ ಇನ್ನೂ ಇಂಡಸ್ಟ್ರಿನಲ್ಲಿ ಹೊಸಬರು ಹುಟ್ಕೊಳ್ತಾರೆ, ಹೊಸ ಹೊಸ ಕನ್ಸು ಕಾಣ್ತಿರೋರು, ಇಲ್ಲ ನಾವು ಹೊಸಬರಾಗಿ ಒಂದು ಸಿನಿಮಾ ಮಾಡಿದ್ರೆ ಜನ ಬಂದು ನೋಡ್ತಾರೆ ಅಂತ ಒಂದು ಪ್ರೂವ್ ಆಗತ್ತೆ, ಧೈರ್ಯ ಬರುತ್ತೆ, ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ಸೊ ಸಿನಿಮಾ ಚೆನ್ನಾಗಿದ್ರೆ ದಯವಿಟ್ಟು ಬಂದು ಸಪೋರ್ಟ್ ಮಾಡಿ ಥಿಯೇಟ್ರಿಗೆ. ದಯವಿಟ್ಟು ಓ ಟಿ ಟಿಗೆ ಅಲ್ಲಿ ಇಲ್ಲಿ ನೋಡ್ತೀನಿ ಅಂತ ಕಾಯಬೇಡಿ, ಸಿನಿಮಾನ ಗೆಲ್ಲಿಸಿ.